ಮಾತೃ ಸ್ವರೂಪರಾದ ತಾಯಿಯ ಮಮತೆಯನ್ನು ಕೊಡುವಂತಹ ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರೇ, ಸಹಾಯಕ ಅಂಗನವಾಡಿ ಕಾರ್ಯಕರ್ತರೇ, ಮಿನಿ ಅಂಗನವಾಡಿ ಕಾರ್ಯಕರ್ತರೇ, ನಿಮಗೆ ಒಂದು ಬಿಗ್ breakingnews ಬರ್ತಾ ಇದೆ. ನಿಮ್ಮೆಲ್ಲರ ಬಹುದಿನಗಳ ಕನಸು, ಸರ್ಕಾರಿ ನೌಕರರಾಗುವಂತಹ ಕನಸು ಈಡೇರುವಂಥ ಸಕಾಲ ಬಂದಿದೆ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂತಹ ಕಾಲ ಹತ್ತಿರ ಆಗಿದೆ. ಈ ಬಗ್ಗೆ ನಮ್ಮ ಪ್ರಯತ್ನಗಳು, ಹೋರಾಟಗಳು ನಡೀತಾ ಇದೆ. ಅಂಗನವಾಡಿ ನೌಕರರು ಸರ್ಕಾರಿ ನೌಕರರಾಗಲು ಇನ್ನೂ ಒಂದು ಹೆಜ್ಜೆ ಇದೆ. ಇದರಿಂದಾಗಿ ಅಂಗನವಾಡಿ ಕಾರ್ಯಕರ್ತರ ಬಾಳಿಗೆ ಒಂದು ಬೆಳಕಾಗಲಿದೆ, ಆಶಾ ಕಿರಣ ಅಂತಲೇ ಹೇಳ್ಬೋದು. ಏನು ಆ ವಿಚಾರ, ಈ ವಿಚಾರ ಏನು ಏನು ನಡೆದಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾವೆಲ್ಲ ಕಾರ್ಯಕರ್ತರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಂಬಲಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅಲ್ಲ? ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕ ಅಂಗನವಾಡಿ ಕಾರ್ಯಕರ್ತರು, ಮಿನಿ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕಂತ ಹಲವಾರು ವರ್ಷಗಳ ಹೋರಾಟವನ್ನು ಮಾಡ್ತಾ ಇದ್ದಾರೆ. Gujarat High Court ಕೂಡ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ಅಂತ ಹೇಳಿ ಆದೇಶವನ್ನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ನೀಡಿದೆ. ಈ ಬಗ್ಗೆ ಕರ್ನಾಟಕದ ಅಂಗನವಾಡಿ ಕಾರ್ಯಕರ್ತರು ಕೂಡ ನಮಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕಂತ ಹೈಕೋರ್ಟಲ್ಲಿ ಕೂಡ ಫೈಟ್ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ಶ್ರೀಮತಿ ವರಲಕ್ಷ್ಮಿ ಅವರು ಹಲವಾರು ಹೋರಾಟಗಳನ್ನು ಮಾಡಿ ನಮಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟದ ಮತ್ತೊಂದು ಹೆಜ್ಜೆ ಇನ್ನೇನು ಮುಂದಿನ ತಿಂಗಳು ಪ್ರಾರಂಭ ಆಗತ್ತೆ. ಜುಲೈ ಒಂಬತ್ತರಂದು ಅಂಗನವಾಡಿ ಕಾರ್ಯಕರ್ತರು ಸರ್ಕಾರಿ ನೌಕರರಾಗುವ ಅಂತಿಮ ಹೆಜ್ಜೆಯನ್ನು ಇಡುವಂತಹ ಒಂದು ಸಕಾಲ ಹಾಗೂ ನಿರ್ಣಾಯಕ ದಿನ ಅಂತಲೇ ಹೇಳ್ಬೋದು. ವರಲಕ್ಷ್ಮಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರಗಳನ್ನು ಶೇರ್ ಮಾಡಿದ್ದಾರೆ ಅಂತ ನೋಡೋಣ. ನಮ್ಮ ಪರವಾಗಿ ಏನು ಹೇಳಿದ್ದಾರೆ ಅಂತ.
L K G U K ಜಿಯನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಡಿಮ್ಯಾಂಡ್. ಆ, ಸರ್ಕಾರ ಎರಡ್ ಸಾವಿರ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳೇ ಒಟ್ಟಿಗೆ ನಡೆದಂತ ಒಂದು ಜಂಟಿ ಸಭೆಯಲ್ಲಿ ಅವರು ತಾತ್ವಿಕವಾಗಿ ಅಂಗನವಾಡಿ ಕೇಂದ್ರಗಳಲ್ಲೇನೆ L K G U K G ಮಾಡ್ಬೇಕು ಅಂತಕ್ಕಂತ ಆ, ಒಂದು ನಿಲುಮೆಗೆ ಅವರು ಬಂದಿದ್ರು ಮತ್ತು ಪ್ರಕಟಣೆ ಹೊರಡಿಸಿದ್ರು. ಅದರ ಪ್ರಕಾರ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹದಿನೇಳುವರೆ ಸಾವಿರ ಅಂಗನವಾಡಿ ಕೇಂದ್ರಗಳಲ್ಲಿ L K G U K ಜಿಗಳು ಪ್ರಾರಂಭ ಆಗಿದ್ದಾವೆ.
ಅರೆ ನಮಗೆ ಆಶಯ ಇರುವಂತದ್ದು ಕರ್ನಾಟಕ ರಾಜ್ಯದ ಎಲ್ಲ Anganwadi ಕೇಂದ್ರಗಳು ಅಂದ್ರೆ ಸುಮಾರು ಅರವತ್ತೊಂಬತ್ತು ಸಾವಿರ Anganwadi ಕೇಂದ್ರಗಳಿದಾವೆ. ಅದು ಎಲ್ಲ ಕಡೆಯಲ್ಲಿ ಕೂಡ L K G U K ಜಿಯನ್ನ ಪ್ರಾರಂಭಿಸಬೇಕು ಅನ್ನುವಂಥದ್ದನ್ನ ನಾವೀ ಮುಖಾಂತರ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಸರ್ಕಾರ ನಮಗೆ ಪ್ರಾರಂಭ ಮಾಡಿ ಅಂತೇಳಿ ಮತ್ತು ಶಿಕ್ಷಣ ಇಲಾಖೆಗೂ ಕೂಡ ಸುಮಾರು ಐದು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡ್ಲಿಕ್ಕೆ ಅಲ್ಲೂ ಕೂಡ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಇದು ಒಂದು ರೀತಿಯ ಗೊಂದಲದ ರೀತಿಯಲ್ಲಿ ಒಂದು ಪರಿವರ್ತನೆ ಆಗಿದೆ. Anganwadi ಕೇಂದ್ರ ಅನ್ನುವಂಥದ್ದು ಈ ದೇಶಕ್ಕೆ ಮಾನವ ಸಂಪನ್ಮೂಲಗಳ ಬೆಳವಣಿಗೆಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು Anganwadi ಕೇಂದ್ರ. ಸೊ ಇಲ್ಲಿ ಮಕ್ಕಳ ಆರೋಗ್ಯ, ಆಹಾರ ಮತ್ತು ಶಿಕ್ಷಣ ಮೂರು ಕೂಡ ಜೊತೆ ಜೊತೆಯಲ್ಲಿ ನಡೆಯುತ್ತೆ. ಅದೇ ಇವತ್ತು ಆ ರೀತಿಯಲ್ಲಿ ನಡೀತಾ ಇರ್ತಕ್ಕಂಥ Anganwadi ಕೇಂದ್ರದ ವಿಘಟನೆನೂ ಕೂಡ ರಾಜ್ಯದಲ್ಲಿ ತೀವ್ರವಾಗಿ ಪ್ರಾರಂಭ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಬಿಲೋ ತ್ರೀ ಇಯರ್ಸ್ ಮಕ್ಕಳನ್ನ ಕೂಸಿನ ಮನೆಯ ಹೆಸರಲ್ಲಿ R D P R department ತಗೊಂಡು ಹೋಗ್ತಾ ಇದೆ. ಆಮೇಲೆ ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳನ್ನ ಶಿಕ್ಷಣ ಇಲಾಖೆ ತಗೊಂಡು ಹೋಗ್ತಾ ಇದೆ. ಈ ಎರಡು ಇಲಾಖೆ ಮಕ್ಕಳನ್ನ ತಗೊಂಡು ಹೋದ್ರೆ Anganwadi ಕೇಂದ್ರಕ್ಕೆ ಯಾವ ಮಕ್ಕಳು ಉಳಿತಾರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಸೊ ಹಾಗಾಗಿ Anganwadi ಕೇಂದ್ರ ಅನ್ನುವಂಥದ್ದನ್ನ ಇವತ್ತು ಉಳಿಸ್ಬೇಕು ಮತ್ತು I C D S ಯೋಜನೆಯನ್ನ ಕಾಯಂ ಮಾಡಬೇಕು. ಮತ್ತು ಇವತ್ತೇನು ಶಿಕ್ಷಣ ಇಲಾಖೆ ಆ ತನ್ನದಲ್ಲದ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದೆ, ಅದನ್ನ ನಿಲ್ಲಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಮತ್ತೆ ಎರಡನೇದು, ಕೇಂದ್ರ ಸರ್ಕಾರ ಎರಡ್ ಸಾವಿರ ಹದಿನೆಂಟರಿಂದ ಫಲಾನುಭವಿಗಳ ಯಾವುದೇ ರೀತಿಯ ಒಂದು ಯೂನಿಟ್ ಅನ್ನ, ಕಾಸ್ಟ್ ಯೂನಿಟ್ ಅನ್ನ ಹೆಚ್ಚು ಮಾಡ್ಲಿಲ್ಲ. ಯೂನಿಟ್ ಕಾಸ್ಟ್ ಅನ್ನ ಅವರು ಹೆಚ್ಚು ಮಾಡ್ಲಿಲ್ಲ. ಅಂದ್ರೆ ಇವತ್ತು ಅಂಗನವಾಡಿಗೆ ಕೊಡ್ತಕ್ಕಂತ ಒಂದು ಮಗುವಿಗೆ ಎಂಟು ರೂಪಾಯಿ ಏನಿದೆ, ಇಷ್ಟು ದೊಡ್ಡ ಪ್ರಮಾಣದ ಬೆಲೆ ಏರಿಕೆ ಆಗಿದ್ರು ಕೂಡ ಅವರು ಒಂದು ಪೈಸೆಯನ್ನು ಕೂಡ ಹೆಚ್ಚಳ ಮಾಡದೇ ಇರೋದ್ರಿಂದ ಒಂದು ಗುಣಮಟ್ಟದ ಆಹಾರವನ್ನ ಕೊಡೋದಕ್ಕೂ ಕೂಡ ಒಂದು ಕಡೆಯಲ್ಲಿ ಧಕ್ಕೆಯಾಗಿದೆ. ಮತ್ತೆ ಇರುವಂತ ಆಹಾರಗಳಿಗೂ ಕೂಡ ಜಿ ಎಸ್ ಟಿ ಅನ್ನ ಹಾಕ್ತಾ ಇದ್ದಾರೆ. ಆಮೇಲೆ ಮತ್ತೆ ಮೂರನೇದು, ಎರಡ್ ಸಾವಿರ ಹದಿನೆಂಟರಿಂದ Anganwadi ಕಾರ್ಯಕರ್ತೆ ಸಹಾಯಕಿಗೆ ಒಂದು ರೂಪಾಯಿ ಕೂಡ ಅವರು ಸರ್ಕಾರ ಹೆಚ್ಚಳ ಮಾಡ್ಲಿಲ್ಲ. ಅರೆ ಇವತ್ತು ನಮಗೆ ಬರ್ತಾ ಇರುವಂತ ಹನ್ನೆರಡು ಸಾವಿರ ರೂಪಾಯಿ ಸಂಬಳದಲ್ಲಿ ಎರಡ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರನೇ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಮತ್ತು ಹೆಲ್ಪರಿಗೆ ಬರೀ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದೆ. ಮತ್ತೆ ಅದ್ರೊಟ್ಟಿಗೆ ಇವತ್ತು ಪೋಷನ್ ಟ್ರ್ಯಾಕರ್ ಅಂತಕ್ಕಂತ ಒಂದು ಟೆಕ್ನಾಲಜಿಯನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂಗನವಾಡಿಯಲ್ಲಿ. ಆ ಟೆಕ್ನಾಲಜಿಯಲ್ಲಿ ನಾವು ಅಂಗನವಾಡಿಗೆ ಕೊಡುವಂತ ಗರ್ಭಿಣಿ, ಬಾಣಂತಿ ಮತ್ತು ಮಕ್ಕಳಿಗೆ ಆ ಪೋಷನ್ ಟ್ರ್ಯಾಕರ್ ಅಲ್ಲಿ ಅವರ ಇದು ಏನು ಒ ಟಿ ಪಿ ನಂಬರ್ ಅನ್ನ ರೆಕಾರ್ಡ್ ಮಾಡ್ಬೇಕು ಮತ್ತು ಆಧಾರ್ ಕಾರ್ಡ್ ಗಳನ್ನ ಅದು ಕೇಳ್ತಾ ಇದೆ. ಈಗ ಹುಟ್ಟುವಂತ ಮಕ್ಕಳಿಗೆ ಆಧಾರ್ ಕಾರ್ಡ್ ಯಾರು ಕೊಡ್ತಾರೆ ಅನ್ನುವಂತ ಪ್ರಶ್ನೆ ಒಂದು ಕಡೆಗಾದ್ರೆ, ಎರಡನೇದು ಇವತ್ತು ಒಂಬತ್ತು ತಿಂಗಳು ತುಂಬಿದಂತ ಗರ್ಭಿಣಿ ಅಥವಾ ಆಗ ತಾನೇ ಏನು ಡೆಲಿವರಿ ಆದಂತ ಬಾಣಂತಿ ಅವರುಗಳಿಗೆ ನಾವು ಪೋಷನ್ ಟ್ರ್ಯಾಕರ್ ಅಲ್ಲಿ ಅವರ ಹೆಸರನ್ನ ದಾಖಲು ಮಾಡಬೇಕು ಮತ್ತು ಅವರ ಮನೆಯವರಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಕೊಟ್ಟ ನಂತರವೇ ಅವರಿಗೆ ಆಹಾರ ಕೊಡ್ಬೇಕು ಅಂತಕ್ಕಂಥ ಒಂದು ಸಿಸ್ಟಮ್ ಅನ್ನ ಇವತ್ತು ಪೋಷನ್ ಟ್ರ್ಯಾಕರ್ ಅನ್ನುವಂಥದ್ರಲ್ಲಿ ಇವತ್ತು ಅವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ದೇಶದ ಹಲವಾರು ಫಲಾನುಭವಿಗಳಿಗೆ ಇದು ಧಕ್ಕೆ ಬರ್ತದೆ ಈ ರೀತಿಯ ಒಂದು ಪೋಷನ್ ಟ್ರ್ಯಾಕರ್ ಸಿಸ್ಟಮ್ ಅನ್ನ ಅಳವಡಿಸಿರೋದ್ರಿಂದ. ಮತ್ತೆ ಇನ್ನೊಂದು ನಾವು ಮುಖ್ಯವಾಗಿ ಇಲ್ಲಿ ಇದು ಹೇಳ್ಬೇಕಾಗಿರೋ ವಿಷಯ ಏನಂದ್ರೆ, ಎರಡ್ ಸಾವಿರ ಹದಿಮೂರರ ಆಹಾರ ಭದ್ರತಾ ಕಾಯ್ದೆ ಏನಿದೆ, ಆ ಕಾಯ್ದೆಯ ಪ್ರಕಾರ ಪ್ರತಿದಿನ Anganwadi ಫಲಾನುಭವಿಗಳಿಗೆ ಆಹಾರವನ್ನ, ಪೌಷ್ಟಿಕ ಆಹಾರವನ್ನ ಗ್ಯಾರಂಟಿ ಮಾಡ್ಬೇಕಂತಿದೆ. ಸೊ ಈಗ ಅದರ ಸ್ಪಷ್ಟ ಉಲ್ಲಂಘನೆಯನ್ನ ಕೇಂದ್ರ ಸರ್ಕಾರವೇ ಮಾಡ್ತಾ ಇದೆ. ಅದಕ್ಕೆ ನಾವು ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಸೊ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಜುಲೈ ಒಂಬತ್ತನೇ ತಾರೀಕಿಗೆ ಸಿ I T ಮತ್ತು ಇತರ ಕೇಂದ್ರ ಕಾರ್ಮಿಕ ಸಂಘಟನೆಗಳೇನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ. ಆ ಮುಷ್ಕರದಲ್ಲಿ ಕರ್ನಾಟಕ ರಾಜ್ಯದ Anganwadi ನೌಕರರು ದೊಡ್ಡ ಪ್ರಮಾಣದಲ್ಲಿ ಭಾಗಿದಾರರಾಗ್ತಾ ಇದ್ದಾರೆ. ಆಮೇಲೆ ಮತ್ತೆ ಒಂದು ಸಾಮೂಹಿಕ ಬಂಧನಕ್ಕೆ ಒಳಗಾಗ್ತಾ ಇದ್ದಾರೆ. ಮತ್ತು ಕೇಂದ್ರ ಸರ್ಕಾರದ ಪಾಲಿಸಿಯನ್ನ ವಿರೋಧಿಸಿ ಎರಡ್ ಸಾವಿರ ಇಪ್ಪತ್ತೈದು ನವೆಂಬರ್ ಅಲ್ಲಿ ನಾವು ರಾಜ್ಯದ ಎಲ್ಲ ಪಾರ್ಲಿಮೆಂಟ್ ಸದಸ್ಯರಿಗೆ ಮನವಿಗಳನ್ನ ಕೊಡ್ತಾ ಇದ್ದೀವಿ. ಡಿಸೆಂಬರ್ ಅಲ್ಲಿ ನಮ್ಮ ರಾಜ್ಯ ಇದು ಕೇಂದ್ರ ಸರ್ಕಾರದ ಕೇಂದ್ರ ಸಚಿವರು ಏನು ನಾಲ್ಕು ಜನ ಕರ್ನಾಟಕದಲ್ಲಿದ್ದಾರೆ, ಅವರ ಮನೆಗಳ ಮುಂದೆ ಅನಿರ್ದಿಷ್ಟ ಹೋರಾಟವನ್ನ ನಾವು ಮಾಡ್ತಾ ಇದೀವಿ. ಸೊ ನಾನು ಇಷ್ಟು ಅರ್ಲಿಯಾಗಿ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಎರಡ್ ಸಾವಿರ ಹದಿನೆಂಟರಿಂದ ನಮಗೂ ಕೂಡ ಮನವಿ ಕೊಟ್ಟು ಅವರನ್ನ ಮಾತಾಡಿ ಸಾಕಾಗಿದೆ. ಆದ್ರೆ ಯಾವುದೇ ರೀತಿಯ ಒಂದು ತೀರ್ಮಾನಗಳನ್ನ ಅಥವಾ ಒಂದು ಸಣ್ಣ ನ್ಯಾಯವನ್ನು ಕೂಡ ಕೇಂದ್ರ ಸರ್ಕಾರ Anganwadi ಕೇಂದ್ರಗಳಿಗೆ ಮತ್ತು Anganwadi ಕಾರ್ಯಕರ್ತರಿಗೆ ಒದಗಿಸ್ತಾ ಇಲ್ಲ. ಅದನ್ನ ವಿರೋಧಿಸಿ ನಾವು ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಹೋಗ್.
ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ Anganwadi ಕಾರ್ಯಕರ್ತರನ್ನು, ಸಹಾಯಕ Anganwadi ಕಾರ್ಯಕರ್ತರು, ಮಿನಿ Anganwadi ಕಾರ್ಯಕರ್ತರನ್ನು ತಕ್ಷಣ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. Gujarat High Court ಆದೇಶವನ್ನು ತಪ್ಪದೇ ಪಾಲನೆ ಮಾಡಿ ಸರ್ಕಾರಿ ನೌಕರರಾಗುವಂಥ ಅವಕಾಶವನ್ನು ಮಾಡಿಕೊಡ್ಬೇಕು. ಈ ಬಗ್ಗೆ ವರಲಕ್ಷ್ಮಿಯವರು ಹಾಗೂ ಅವರ ತಂಡದವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಇರುತ್ತೆ. ಪ್ರತಿಯೊಬ್ಬ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ Anganwadi ಕಾರ್ಯಕರ್ತರು ಮುಂದಿನ ತಿಂಗಳು ಒಂಬತ್ತರಂದು ನಡೆಯುವಂತಹ ಮುಷ್ಕರದಲ್ಲಿ ಬೆಂಬಲವನ್ನು ಸೂಚಿಸಿ ವರಲಕ್ಷ್ಮಿ ಅವರಿಗೆ ಬಲವನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಸ್ನೇಹಿತರೆ, Anganwadi ಕಾರ್ಯಕರ್ತರು ಸರ್ಕಾರಿ ನೌಕರರೇ ಏನೇನು ಕೆಲಸ ಮಾಡ್ತಾರೋ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಆದರೆ Anganwadi ಕಾರ್ಯಕರ್ತರಿಗೆ ಸಿಗುವಂಥ ಸೌಲಭ್ಯಗಳು ತುಂಬ ಕಡಿಮೆ. Anganwadi ಕಾರ್ಯಕರ್ತರನ್ನು ಸರ್ಕಾರದ ಸಿ ದರ್ಜೆ ನೌಕರರಾಗಿ ಘೋಷಣೆ ಮಾಡಿ ಅವರಿಗೆ ಮೂವತ್ತ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ವಿತ್ ಡಿ ಎ ಅನ್ನು ಕೊಡಬೇಕು. ಸಹಾಯಕ Anganwadi ಕಾರ್ಯಕರ್ತರನ್ನ ಸಿ ಡಿ ದರ್ಜೆಯ ನೌಕರರಾಗಿ ಪರಿಗಣಿಸಿ ಅವರಿಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಇಪ್ಪತ್ತೇಳು ಸಾವಿರ ರೂಪಾಯಿ ಬೇಸಿಕ್ಕು ಹಾಗೂ ಪ್ಲಸ್ ಡಿ ಎನ್ನು ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಪ್ರತಿಯೊಬ್ಬ Anganwadi ಕಾರ್ಯಕರ್ತರ ಬಾಳಿಗೆ ಬೆಳಕಾಗುವಂಥ ಕೆಲಸವನ್ನು ಮಾಡಬೇಕು. ಸರ್ಕಾರ ಈ ಬಗ್ಗೆ ಮಾಡಲಿ ಅಂತ ಆಶಿಸುತ್ತಾ ವರಲಕ್ಷ್ಮಿ ಅವರಿಗೆ ಜಯವಾಗಲಿ ಅಂತ ಕೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.